ಗುಟ್ಟಳ್ಳಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳ ಜಿಲ್ಲಾಧ್ಯಕ್ಷರು.
ಹಾಂ ಸರ್, ಏನಾಗಿದೆ ಇಲ್ಲಿ? ಏನಕ್ಕೆ ಬಂದಿದ್ದೀರಾ?
ಬಂಧುಗಳೇ, ಈ ಲಕ್ಷ್ಮೀ ಸಾಗರ ಗೇಟ್ ಬಳಿ ವಾಸವಾಗಿರೋ ಲಕ್ಷ್ಮೀ ಲಕ್ಷ್ಮೀಪುರ ನಿವಾಸಿಯಾದ ಮಂಗಮ್ಮ ಗಂಗನಾಯಕ್ ಅವರು ದಲಿತ ಕುಟುಂಬ ಬೀದಿ ಪಾಲು ಬೀದಿ ಪಾಲಾಗಿದೆ. ಬೀದಿ ಪಾಲು ಆಗೋ ಕಾರಣಗಳೇ ಅಧಿಕಾರಿಗಳು. ಬೀದಿ ಪಾಲು ಆಗೋ ಕಾರಣನೇ ಅಧಿಕಾರಿಗಳು. ಅಧಿಕಾರಿ ಕುತಂತ್ರ ಮತ್ತು ಈ ರಾಜಕಾರಣ ಕುತಂತ್ರ ಎರಡೂ ಇದೆ. ಇಲ್ಲಿ ಸರ್ವೆ ನಂಬರ್ ಇಪ್ಪತ್ತೆಂಟು ಸಬ್ ಎರಡರಲ್ಲಿ ವೆಂಕಟೇಶಪ್ಪ ಅವರು ಖರೀದಿ ಮಾಡ್ಕೊಂಡಿದ್ದಾರೆ ಭೂಮಿ. ರಾಮ ನಾರಾಯಣ ರೆಡ್ಡಿ ಹತ್ರ ಖರೀದಿ ಮಾಡ್ಕೊಂಡಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ರಾಜಕಾಲುವೆ ಇದೆ. ರಾಜಕಾಲುವೆ ಅಭಿವೃದ್ಧಿಗೆ ಎರಡೂವರೆ ಲಕ್ಷ ಪಂಚಾಯತಿನಿಂದ ಬಿಲ್ ಮಾಡಿಕೊಂಡು ಅದನ್ನ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಇಪ್ಪತ್ತೇಳು ಸಬ್ಬು ಪಿ ಒಂದರಲ್ಲಿ ಅದಕ್ಕೆ ಇದಕ್ಕೆ ಏನು ಸಂಬಂಧನೇ ಇಲ್ಲ. ಅವರು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಫಲಾನುಭವಿಗಳು ಅರ್ಜಿದಾರರು ಆಗಿದ್ದಾರೆ. ಎರಡು ಬಾರಿ ಅರ್ಜಿ ಹಾಕೊಂಡಿದ್ದಾರೆ, ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಹಾಕೊಂಡಿದ್ದಾರೆ. ಸರ್ಕಾರ ಇದರ ಸುತ್ತಲೇ ಹಾಕೊಂಡು ಅವರು ಫಲಾನುಭವಿ ಇದ್ದಾರೆ, ಜೀವನ ಸಾಗಿಸ್ತಾ ಇದ್ದಾರೆ. ಆದ್ರೂ ಸಹ ಈ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಒಂದಾಗಿ ಅಲ್ಲಿ ಅಲ್ಲಿ ಈಗ ಮಾರಾಟದ ಭೂಮಿ ಭಾಳ ಎತ್ತರಕ್ಕೆ ಬೆಳೆದಿದೆ. ಬೆಳೆದಿರೋದ್ರಿಂದ ದಲಿತರನ್ನು ನಮ್ಮ ದಮನ ಮಾಡಬೇಕು ಅಂತ ಅವರು ಒಗ್ಗಟ್ಟಾಗಿ ಅಲ್ಲಿ ನೆಟ್ಟಿರುವ ಕಲ್ಲಿನಲ್ಲಿ ನೆಟ್ಟಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ತೆರವುಗೊಳಿಸಿ ಇವತ್ತು ಅವರು ನಮ್ಮ ದಲಿತರ ಕುಟುಂಬವನ್ನು ಬೀದಿ ಪಾಲು ಮಾಡಿದ್ದಾರೆ. ಅವರು ಸೂಕ್ತವಾದ ನ್ಯಾಯ ಸಿಗಬೇಕು. ಸಿಕ್ಕಿಲ್ಲ ಅಂದರೆ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಾವು
ಅಲ್ಲ, ಅಂಬೇಡ್ಕರ್ ಸ್ಟ್ಯಾಚು ಬೇರೆ ಯಾವುದೋ ಜಮೀನಲ್ಲಿದೆ ಅಂತ ಹೇಳಿ ತಿರುಚಿ ಕೊಟ್ಟಿದ್ದಾರೆ ಅವರಿಗೆ.
ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇವರು ದಂಡಾಧಿಕಾರಿಗಳು ಸುತ್ತೋಲೆ ಕೇಳಿದ್ದಾರೆ, ಸರಾದ ಸೂಕ್ತವಾದ ವರದಿ ಕೊಡ್ರಿ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಸ ಪುತ್ಲಿ ಎಲ್ಲಿದೆ ಅದು ಕೊಡ್ರಿ, ಅದನ್ನ ನೋಡ್ಕೊಂಡು ಮಾಡ್ತೀನಿ ಅಂತ ಅವ್ರು ಕೇಳಿ ವರದಿ ಕೇಳಿದ್ದಾರೆ. ಇವರು ಸರ್ವೆ ಅಧಿಕಾರಿಗಳು ಇಲಾಖೆ ಏನು ಮಾಡಿದ್ದಾರೆ, ಇಪ್ಪತ್ತೆಂಟು ಸಬ್ ಎಂಟು ಎರಡರಲ್ಲಿದೆ ಅಂತ ಅವರು ವರದಿ ಕೊಟ್ಟಿದ್ದಾರೆ. ಅದಿರೋದು ಇಪ್ಪತ್ತೇಳು ಸಬ್ ಒಂದು ಪಿ ಒಂದರಲ್ಲಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಲಿನ ಈ ಭಾವಚಿತ್ರ ಇಪ್ಪತ್ತೇಳು ಸಬ್ ಒಂದರಲ್ಲಿರೋದು, ಪಿ ಒಂದರಲ್ಲಿರೋದಿದೆ. ಇದನ್ನ ಅವರು ವೈಯಕ್ತಿಕ ಅವರು ಆಶಾಂಶಗಳಿಗೆ ವೆಂಕಟೇಶಪ್ಪನ ಹತ್ರ ಬಲಿಯಾಗಿದ್ದಾರೆ ಅಧಿಕಾರಿಗಳು. ದಯವಿಟ್ಟು ಆ ಕಲ್ಲನ್ನು ಎಲ್ಲಿ ನಾವು ಸ್ಥಾಪನೆ ಮಾಡಿದ್ರೆ ಅಲ್ಲೇ ನೆಟ್ಟಬೇಕು. ಸೂಕ್ತವಾದ ನ್ಯಾಯ ನಮ್ಮ ಗಂಗನಾಯಕ್ ಮತ್ತು ಮಂಗಮ್ಮನವರಿಗೆ ಬಡ ಕುಟುಂಬಕ್ಕೆ ಸಿಗಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ.
ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರು ಇಲ್ಲಿ ಬಂದು?
ಜಿಲ್ಲಾಧಿಕಾರಿಗಳು ನಾವು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀರಿ ಅಂತ ಹೇಳಿದ್ದಾರೆ.
ಅಲ್ಲ, ಏನು ಆ, ಇದು ಆಗಿ ಸ್ಯಾಂಕ್ಷನ್ ಆಗಿದೆಯಲ್ವ ಲ್ಯಾಂಡು, ಅದು ಕೂಡ ಏನೋ ಸಮಸ್ಯೆ ಇದೆ ಅಂತ.
ಹ್ಞೂ ಸಮಸ್ಯೆ ಅಂದರೆ ಎರಡು ಬಾರಿ ನಾವು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ನಾವು ಅರ್ಜಿ ಹಾಕೊಂಡಿದ್ರಿ. ಅರ್ಜಿ ಹಾಕೊಂಡ ಅದನ್ನ ನಮ್ಗೆ ಅನುಮೋದನೆ ಮಾಡಿಲ್ಲ ಅವ್ರು ಸರ್ಕಾರ. ಅದು ನಮ್ಮ ತಪ್ಪಲ್ಲ. ಈಗ ಒಂದು ಬಾರಿ ನಾವು ಅರ್ಜಿ ಹಾಕೊಂಡ್ರೆ ಆ ಪ್ರಾಪರ್ಟಿ ಆಗಲಿ ಆ ಜ ಆ ಜ ವಾರಸ್ದಾರರು ಆ ಫಲಾನುಭವಿಗೆ ಅರ್ಧ ತಾಕತ್ತು ಬಂದಂಗೆ, ಅದು ಅರ್ಧ ಜ ಜವಾಬ್ದಾರಿ ಇರಂಗೆ ಅರ್ಧ ಫಲಾನುಭವಿಗೆ ಸರ್ಕಾರಿ ಸುತ್ತೋಲೆ ಥರ ಸುತ್ತೋಲೆ ಪ್ರಕಾರ ಆ ವಾರಸ್ದಾರ ಅವರೇ ಆಗ್ತಾರೆ. ಇಪ್ಪತ್ತೈದು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ ಅವರು. ಇವು ಒಂದು ವರ್ಷ ಎರಡು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಅವರಿಗೆ ಯಾವ ಆಸ್ತಿ ಪಾಸ್ತಿ ಇಲ್ಲ. ಅವರಿಗೆ ಸತ್ರು ಉಳುಕು ಅದೇ ಜಾಗ, ಬದುಕಿರೋ ಅದೇ ಜಾಗ, ಆ ಥರ ಇರೋದ್ರಾಗ ಆ ಕುಟುಂಬ ಬೀದಿ ಪಾಲಾಗಿದೆ. ಅದು ಕಾರಣನೇ ಅಧಿಕಾರಿಗಳು.
ಈಗ ಇಲ್ಲಿ ಇಲ್ಲಿ ನ್ಯಾಯ ಸಿಗ್ಲಿ.
ಇವರು ರಾಯಲಪಾಡು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಹೇಮಂತ್ ಕುಮಾರ್ ಅವರು ಹಿಟ್ಲರ್ ಆಗಿಬಿಟ್ಟಿದ್ದಾರೆ. ಅವರು ರೌಡಿಸಮ್, ರೌಡಿ ಥರ ದಲಿತ ಮುಖಂಡರನ್ನು ಹೊಡೆಯೋದು, ಫೋನ್ಗಳು ಕಿತ್ಕೊಳ್ಳೋದು, ಮಹಿಳೆಯರನ್ನ ಲಾಠಿ ಚಾರ್ಜ್ ಮಾಡಿಸೋದು, ಈ ಥರ ಎಲ್ಲ ಪ ಬಳಸಿದ್ದಾರೆ ಅಲ್ಲಿ. ಆ ಪರಿಶೀಲನೆ ಮಾಡಿ ಅವರು ತುಂಬ ಬಂದೋಬಸ್ತ್ ತೊಗೊಂಡಿದ್ದಾರೆ. ಅಲ್ಲಿ ನಮ್ಮವ್ರನ್ನ ಹತ್ರಕ್ಕೆ ಹೋಗ್ಬಿಟ್ಟಿಲ್ಲ. ಅಲ್ಲಿ ನಮ್ಮ ಕಾರ್ಯಕರ್ತನ ಹೊಡೆದಿದ್ದಾರೆ, ಫೋನ್ ಕಿತ್ಕೊಂಡಿದ್ದಾರೆ. ಇದೆಲ್ಲ ಕೇಳಿದ್ರೆ ಯಶಸ್ಕೊಂಡಪ್ಪ ಅವರೇ ನೀವು ಎಂತ ಮಾತು ಅಂತ ತುಂಬ ಬೆದರಿಕೆ ಹಾಕಿದ್ದಾರೆ ಅವರು. ಮತ್ತು ನಮ್ಮ ವಿಜಯಲಕ್ಷ್ಮಿ ಅವರು ಪಿ ಡಿ ಒ ಪಂಚಾಯತ್ ಅಧಿಕಾರಿ ಅವರು, ಮತ್ತು ಜಲ್ಗಾರರು ಅವರ ತಂಡ, ಬಿಲ್ ಕಲೆಕ್ಟರ್ಗಳಿಬ್ಬರು, ಆಮ ಇಷ್ಟು ತಂಡ ಇದೆ. ಮತ್ತು ನಮ್ಮ ಸರ್ವೆ ಅಧಿಕಾರಿಗಳು ಅವರು, ಅವರದ್ದೇ ಜಾಸ್ತಿ ಕುತಂತ್ರ ಇದೆ.
ಅಲ್ಲ ಈಗ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಾವು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗೇಟ್ ಬರುವಂತಹ ನೆಲವಂಕಿ ಗ್ರಾಮಕ್ಕೆ ಸೇರಿದ ಒಂದು ಸರ್ವೆ ನಂಬರ್ನಲ್ಲಿ ದಲಿತರ ಕುಟುಂಬವೊಂದು ಈ ಹಿಂದೆ ಇಪ್ಪತ್ತೈದು ವರ್ಷಗಳಿಂದ ಅನುಭವದಲ್ಲಿದ್ದುಕೊಂಡು, ಈ ಹಿಂದೆ ಅವರ ಅತ್ತೆಯವರು ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯಲ್ಲಿ ಅರ್ಜಿ ಸಲ್ಲಿಸಿಕೊಂಡು ಅಕ್ರಮವಾಗಿದ್ದೀವಿ ನಾವು, ನಮಗೆ ಸಕ್ರಮಗೊಳಿಸಿ ಅಂತ ತದನಂತರದಲ್ಲಿ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಸಹ ಸಲ್ಲಿಸ್ಕೊಂಡಿರ್ತಾರೆ. ಈ ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯ ಅವಧಿ ಮುಗಿದ ಮೇಲೆ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಹಾಕೊಳ್ಳುವಂಥದ್ದು ಈ ರಾಜ್ಯದಲ್ಲೆಲ್ಲ ಕ ಒಂದು ಕಂದಾಯ ಇಲಾಖೆಯಲ್ಲಿ ತಂದಿರುವಂಥ ಹೊಸ ಬದಲಾವಣೆ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ರೀತಿ ಸಲ್ಲಿಸ್ಕೊಂಡಿರ್ತಾರೆ. ಅದರಲ್ಲಿ ಒಂದು ಮದ್ದೂರಮ್ಮ ದೇವಸ್ಥಾನ ಅಂತ ಕಟ್ಕೊಂಡು ಆ ದೇವಸ್ಥಾನದ ಪಕ್ಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಪುತ್ಥಳಿ ಮಾಡಿ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನನೂ ಸಹ ಇಲ್ಲಿ ನಾವು ನಿರ್ಮಾಣ ಮಾಡ್ಕೋಬೇಕು, ನಾವು ವಾಸ ಮಾಡುವಂಥ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನನೂ ಸಹ ನಿರ್ಮಾಣ ಮಾಡ್ಕೋಬೇಕು ಅನ್ನೋದು ಅವರ ಒಂದು ಒಕ್ಕೊರಲಿನ ಮನವಿಯಾಗಿತ್ತು. ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವರು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳವನ್ನೆಲ್ಲ ಪರಿಶೀಲನೆ ಮಾಡಿ, ಇವರು ಇಪ್ಪತ್ತೈದು ವರ್ಷಗಳಿಂದ ಅನುಭವದಲ್ಲಿರೋದು ಸರಿಯಾಗಿದೆ, ಇದನ್ನು ರೆವಿನ್ಯೂ ಇಲಾಖೆಯ ಅಧಿಕಾರಿಗಳಿಗೆ ಈ ಸಂಬಂಧಿಸಿದಂತೆ ನಾನು ಸಹ ಶಿಫಾರಸು ಮಾಡ್ತೇನೆ ಅಂತ ಹೇಳಿದರು. ಆದರೆ ಇದೆಲ್ಲ ಬೆಳವಣಿಗೆ ನಡೀತಾ ಇದ್ದಂಗೆ ಆ ಜಮೀನನ್ನು ಕೊಂಡುಕೊಂಡಂತಹ ಏನು ಡೆವಲಪರ್ ಇದ್ದ ಆ ದೊಡ್ಡ ಸ್ಥಳ ವೆಂಕಟೇಶಪ್ಪ ಅಂತ, ಈ ದೊಡ್ಡ ಸ್ಥಳ ವೆಂಕಟೇಶಪ್ಪ ಪಕ್ಕದಲ್ಲಿದ್ದಂತಹ ಪರಿಶಿಷ್ಟ ಜಾತಿ ಜನಾಂಗ ಬಹಳ ಸುಲಭವಾಗಿ ಸಿಗ್ತಾರೆ.
ವೆಂಕಟೇಶಪ್ಪ
ಅವರ ಜಮೀನನ್ನು ಅಕ್ರಮ ಮಾಡೋ ಆ ಒಂದು ವಶಪಡಿಸ್ಕೊಳ್ಳೋ ಉದ್ದೇಶದಿಂದನೂ ಆ ಅಲ್ಲಿ ಜಮೀನು ತಗೊಂಡು ಆ ಜಮೀನು ಪಕ್ಕದಲ್ಲೇ ಇರುವಂತಹ ಈ ಜಮೀನನ್ನ ನನ್ನ ನನ್ನ ಸರ್ವೆ ನಂಬರ್ಗೆ ಬರುತ್ತೆ, ಇದು ನನ್ನ ಇದ್ರೊಳಗೆ ಬರುತ್ತೆ ಅಂತೇಳಿ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳನ್ನು, ಅಲ್ಲಿರುವಂತಹ ಸರ್ಕಾರಿ ಕಂದಾಯ ಅಧಿಕಾರಿಗಳಾದಂಥ ರಾಜಸ್ವ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಿಗರು ಅವ್ರನ್ನೆಲ್ಲನೂ ಸಹ ಅವರನ್ನ ದಿಕ್ಕು ತಪ್ಪಿಸಿ ಅವರಿಗೆ ದಾಖಲೆಗಳನ್ನು ಬೇರೆ ದಾ ತಿರುಚಿರೋ ದಾಖಲೆಗಳನ್ನು ನೀಡಿ ಆ ಮುಖಾಂತರವಾಗಿ ಕೋಡ್ ಆಫ್ ಕಂಡಕ್ಟ್, ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಇದ್ದಂಥ ಸಂದರ್ಭದಲ್ಲೇ ತಹಶೀಲ್ದಾರ್ ಸಮ್ಮುಖದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನ ಅಥವಾ ಏನು ಭಾವಚಿತ್ರನ ತೆರವುಗೊಳಿಸುವಂಥ ಆಘಾತಕಾರಿ ಚಟುವಟಿಕೆಯನ್ನು ಅಲ್ಲಿನ ತಹಶೀಲ್ದಾರ್ ಕೈಗೊಂಡಿದ್ದಾರೆ. ಅವ್ರಿಗೆ ಕಾನೂನು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಷ್ಟು ಮಾತ್ರಕ್ಕೆ ಗೌರವ ಇದೆ ಅನ್ನುವಂಥದ್ದು, ಕಾಳಜಿ ಇದೆ ಅನ್ನುವಂಥದ್ದು ನನಗಾದ್ರೂ ಗೊತ್ತಿಲ್ಲ.
ಕಾಳಜಿ ಕಾಳಜಿ.
ಈ ಒಂದು ಈ ರೀತಿಯ ಸಂದರ್ಭಗಳು ಬಂದಾಗ ತಹಶೀಲ್ದಾರ್ ಆಗ್ಬೋದು ಅಥವಾ ಸರ್ಕಾರಿ ಯಾವುದೇ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರನ್ನ ಸಮಾಲೋಚನೆ ಮಾಡಿ ಗ್ರಾಮಸ್ಥರ ಒಂದು ಏನು ಒಕ್ಕೊರಲಿನ ಮನವಿ ಏನಿದೆ ಮನವಿಯನ್ನು ತಿಳ್ ತಿಳ್ಕೊಂಡು ಒಂದು ಪರಿಶೀಲನೆಗೆ ಒಳಪಡಿಸಿ ಯಾರು ಕಾನೂನು ವಿರೋಧವಾಗಿದ್ದಾರೆ, ಯಾರು ಕಾನೂನು ಪರವಾಗಿದ್ದಾರೆ, ಇವುಗಳೆಲ್ಲವನ್ನ ಗಣನೆಗೆ ತೆಗೆದುಕೊಂಡು ಕಾನೂನು ಪರವಾದಂತಹ ಒಂದು ಕೆಲಸವನ್ನು ಅವ್ರು ಮಾಡಬೇಕಾಗಿತ್ತು. ಆದರೆ ಕಾನೂನಿಗೆ ದ್ರೋಹ ಮಾಡುವಂಥ ಕೆಲಸ ಶ್ರೀನಿವಾಸಪುರ ತಹಶೀಲ್ದಾರ್ ಮಾಡಿದ್ದಾರೆ. ಅದೇ ರೀತಿ ಅವ್ರ ಅವರ ಅವ್ರ ಜೊತೆಗಿದ್ದಂತಹ ಕಂದಾಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಅವ್ರಿಗೆ ಸಹಕಾರ ನೀಡಿದ್ದಾರೆ. ನಾವು ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳ ಬ ಹತ್ರ ಮಾತಾಡಿದ್ದ ಮಾತಾಡಿದಾಗ ಅವರೆಲ್ಲರೂ ಸಹ ನಮಗೆ ಮಾಹಿತಿಯನ್ನು, ತಪ್ಪು ಮಾಹಿತಿಯನ್ನು ನೀಡಿ ಇವರಲ್ಲಿ ಪೊಸಿಷನಲ್ಲೇ ಇಲ್ಲ, ಅದು ಇದು ಕತೆ ಅಂತ ತುಂಬ ಸಾಕಷ್ಟು ಕತೆ ಕಟ್ಟಿ ದಲಿತರ ಬಾಳಿಗೆ, ಅವರ ಬಾಳಿಗೆ ಒಂದು ಕೊಳ್ಳಿ ಇಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಹಾಗಾಗಿ ನಾವು ಪತ್ರಿಕಾ ಮಾಧ್ಯಮಗಳ ಮುಖಾಂತರ ಜನಸಾಮಾನ್ಯರಲ್ಲಿ ಎಲ್ಲರಲ್ಲಿಯೂ ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದು ಒಂದೇ ಏನಂದರೆ, ಈ ಥರದ ಸೂಕ್ಷ್ಮ ವಿಚಾರಗಳು ಬಂದಾಗ ಅಧಿಕಾರಿಗಳಾದವರು ತಾಳ್ಮೆಯಿಂದ ಎಲ್ಲರನ್ನ ಒಂದು ಒಂದು ಸಮಾಧಾನಕ್ಕೆ ತೆಗೆದುಕೊಂಡು ಅವರ ಒಟ್ಟಿಗೆ ಚರ್ಚಿಸಿ ತೀರ್ಮಾನ ತಗೋಬೇಕಾಗಿದ್ದರು. ಚುನಾವಣಾ ನೀತಿ ಸಂಹಿತೆ ಸಂದರ್ಭದಲ್ಲೇ ಏಕಾಏಕಿ ಹೋಗಿ ಅಂಬೇಡ್ಕರ್ ಭಾವಚಿತ್ರವನ್ನು ತೆರವುಗೊಳಿಸಿ ಅದನ್ನು ಕಸದ ತೊಟ್ಟಿಯಲ್ಲಿ ಹಾಕಿರೋದು ನಿಜಕ್ಕೂ ಇದು ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಕಾನೂನು ವ್ಯವಸ್ಥೆಗೆ ಮಾಡಿರೋ ದ್ರೋಹ ಅಂತ ನಾನಾದರೂ ಭಾವಿಸ್ತೇನೆ. ಬಂಧುಗಳೇ, ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಏನು ಅಲ್ಲಿ ಬಾಧಿತರಾದಂತಹ ದಲಿತ ಕುಟುಂಬಗಳಿವೆ, ಆ ದಲಿತ ಕುಟುಂಬಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಂತಹ ಕೆಲಸ ಆಗಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ.
ನಾವಿರೋ ಹತ್ರ ಅಲ್ಲಿ ಯಾರು ಇಲ್ಲದೆ ಇದು ಸಂದರ್ಭ ನೋಡಿಕೊಂಡು Venkateshappa, M P D O ಇವರೆಲ್ಲ ತಹಶೀಲ್ದಾರ್ ಹತ್ರ ನಾವು ಪರ್ಮಿಷನ್ ತಗೊಂಡಿದ್ದೀವಿ ಅಂತ ಅಂಬೇಡ್ಕರ್ ಇದು ಅಂಬೇಡ್ಕರ್ ಭವನವನ್ನು ಕಿತ್ತಾಕ್ಸಿ ನಾವು ಹೋಗಿದ್ ನಾವು ವಿಡಿಯೋ ತೆಗಿತಾ ಇದ್ರೆ ಪೊಲೀಸವ್ರು ಬಂದು ಫೋನ್ ಕಿತ್ಕೊಂಡು ಎತ್ಕೊಂಡು ಹೋಗ್ಬಿಟ್ರು ಸರ್. ಓಡಿ ಹೊಡ್ಬಿಟ್ಟು ಮತ್ತೆ ಇದೇ ಸಂದರ್ಭದಲ್ಲಿ ಇದು ಯಾರು ಇಲ್ಲ ಅಂತ ಹೇಳಿ ಮದ್ದೂರಮ್ಮ ದೇವಸ್ಥಾನ ಕಿತ್ಬಿಟ್ಟು
ಇವತ್ತು ಫೋನ್ ಕೊಟ್ಟಿಲ್ಲ ಇನ್ನೂ ಅವ್ರ ಹತ್ರನೇ ಇದೆ.
ಫೋನ್ ಇನ್ನೂ ಕೊಟ್ಟಿಲ್ಲ ಸರ್. ಮದ್ದೂರಮ್ಮ ದೇವಸ್ಥಾನ ಕಿತ್ಬಿಟ್ಟು ಮತ್ತೆ ನಾವು ಅಲ್ಲಿ ಹೋದ್ಮೇಲೆ ಯಾರೂ ಇರಲಿಲ್ಲ ಸರ್.
ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಾರೆ?
ಎಲ್ಲ ಹೊಡೆದಾಡಿ ಇದೆಲ್ಲ ಮಾಡಿಬಿಟ್ಟು ಅವಮಾನ ಮಾಡಿದ್ದಾರೆ ಸರ್ ಅಂಬೇಡ್ಕರ್ಗೆ.
ಇನ್ನೊಂದು
ದೇವಸ್ಥಾನ ಹೊಡೆದಾಕಿದ್ರ? ದೇವಸ್ಥಾನ ಸೀಟ್ ಕೂಡ ಕಿತ್ತಾಕಿದ್ದಾರೆ.
ಹೊಡೆದಾಕಿದ್ದಾರೆ, ಎಲ್ಲ ಕಿತ್ತಾಕಿದ್ದಾರೆ ಸರ್.
ಅದರಲ್ಲೇ ವಾಸ ಮಾಡ್ತಾ ಇದ್ದೀವಿ, ಬೇರೆ ಜಾಗನೇ ಇಲ್ಲ.
ಅದು ಇದು ಮಾತ್ರ ಇಟ್ಟಿದ್ದಾರೆ ಅಷ್ಟೇ.
ನೀವು ಯಾರು ಇದ್ದೀರಮ್ಮ ಅಲ್ಲಿ? ಯಾರ್ಯಾರು ಇದ್ದೀರಾ ಮನೇಲಿ?
ವಾಸ.
ನಮ್ಮತ್ತೆ, ನಮ್ಮ ಮಾವ.
ಇನ್ನೊಂದು ರಾಯಲ್ಪಾಡು
ಡೋನ್ ಪೊಲೀಸ್
ಹಾಂ ರಾಯಲ್ಪಾಡು ರಾಯಲ್ಪಾಡು ಪೊಲೀಸ್ ಠಾಣೆ ಅಧಿಕಾರಿ ಹೇಮಂತ್ ಕುಮಾರು ಅವರು ಅಧಿಕಾರಿ ಅಲ್ಲ, ಒಂದು
ಅಲ್ಲಿ ಹೋದ್ರು ನಮ್ ನಾವು ಕೇಸ್ ಇಟ್ಟು ತಗೊಳಲ್ಲ ಸರ್ ಅವರು.
ದಲಿತ ವಿರೋಧಿ.
ದಲಿತ ವಿರೋಧಿ ಇದಕ್ಕೆ ಸಂಬಂಧಪಟ್ಟವರು ಅವರು. ಅವರು ನಿಜವಾದ ಅಧಿಕಾರಿ ಕೆಲಸನೇ ಮಾಡಿಲ್ಲ. ಅವರು ದಲಿತರ ಕಂಡ್ರೆ ಆಗೋದಿಲ್ಲ ಅವ್ರಿಗೆ. ದಲಿತರ ಮಹಿಳೆಯರ ಮೇಲೆ ಮತ್ತು ದಲಿತ ಕಾರ್ಯಕರ್ತರ ಮೇಲೆ ಅವರು ಲಾಠಿ ಚಾರ್ಜ್ ಮಾಡಿಸಿ ಆ ಸಮಯದಲ್ಲಿ ಇರೋ ನಮ್ಮ ದಲಿತ ಹುಡುಗರ ಮುಖಂಡರು ಮತ್ತು ಕಾರ್ಯಕರ್ತರ ಮೇಲೆ ಫೋನನ್ನು ಕಿ ಕಿತ್ತೆಸೆದು ಅವರೇ ಠಾಣೆಯಲ್ಲಿ ಫೋನ್ ವಶಪಡಿಸ್ಕೊಂಡು ನಮಗೆ ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ ಆ ಜಾಗಕ್ಕೆ ಬಂದು.
ಹಿಂಗ ಅನ್ಯಾಯ ಆಗಿದೆ ಅಂತೇಳಿ ನಾವು ಹೋದ್ರು ಅವರು ಕೇಸ್ ಇಸ್ಕೊಳ್ಳಲ್ಲ.
ಅದು ಯಾವ ಥರ ಮಾಡಿದರು ಏನಂತ ಯಾ ಅವ್ರು ಕೊಟ್ಟಿದ್ದ ರೈಟ್ಸ್ ಅಂತೂ ನಮ್ಗೆ ಗೊತ್ತಿಲ್ಲ. ಯಾವ ಅಧಿಕಾರ ಯಾರು ಕೊಟ್ಟರು ನಮ್ಗೆ ಗೊತ್ತಿಲ್ಲ. ಅದು ನಿಜವಾಗ್ಲೂ ಅವ್ರನ್ನ ಅಮಾನತು ಮಾಡಲೇಬೇಕು. ಇದು ಇನ್ನು ಮುಂದೆ ನಮ್ಮ ರಾಷ್ಟ್ರ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಮಣ್ಣವರ ಅವ್ರ ಅವ್ರ ಸಮ್ಮುಖದಲ್ಲಿ ಸ ವಿಧಾನಸೌಧ, ರಾಜ್ಯ ಮಟ್ಟದ ವಿಧಾನಸೌಧ ಮುತ್ತಿಗೆ ಆಗುವಂಥ ಕಾರ್ಯಕ್ರಮ ಕೂಡ ಯಶಸ್ಸಾಗುತ್ತೆ. ಹಾಗೆ ಅದು ಅದನ್ನು ಮಾಡ್ತೀರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ವಿಧಾನಸೌಧ ಮುಂದೆ ಹೋರಾಟ.
ಹೋರಾಟ.
ಅಂಬೇಡ್ಕರ್ ಪುತ್ಲಿನ ಪಂಚಾಯತಿ ಕಸದಲ್ಲಿ ಹಾಕಿದ್ದಾರೆ, ನೋಡ್ಕೊಂಡು ಬಂದಿದ್ದೀವಿ ಕಸದಲ್ಲಿ.
ಅಲ್ಲ, ಫೋಟೋಸ್ ಎಲ್ಲ ಬೇಕಾ?
ಎಲ್ಲ ವಿಡಿಯೋ ಮಾಡಿ ಮೀಡಿಯಾವ್ರಿಗೆ ಹಾಕ್ತೀವಿ.
ಹ್ಞೂ.
ವಿಡಿಯೋ ವಿಡಿಯೋ ಮಾಡಿದರೆ.
ಮಾಡಿದ್ದೀವಿ, ಎಲ್ಲ ಇದೆ.
ಇದೆಯಾ ಅದು?
ಮಾಡಿದೀವಿ.
మేము షీట్లు ఎత్తిచ్చింటిమి. మా చిన్నోనికి బాగులేని దానికి మేము తీసుకొని పోయి ఆడ మేము షీట్లు
వీళ్ళు
అందరూ ఇప్పిండ్రులే సార్.
వేసింటే, షీట్లు వేసిన దానికి వాళ్ళంతా పెరికేసిండారు సార్.
ఆడ బాగా అయింది.
మాకు అదే చెల్లి మాకు మంచి చేసింది.
పొద్దునము పోయి పోయి సీట్లు.
అందుకే దేవస్థానానికి ప్రతి
దాన్ని ఇంకా మేము దేనికి
మీరు అత్త మామనా?
మా కూతురు.
నువ్వు కాదు సార్, మాది తెరనపల్లి.
కూతురు.
వీళ్ళు దేవ మనిషి అయినాక వీళ్ళు దేవస్థానం పెట్టాకి చేయండి.
మేము అంతా ఆడ సీట్లు ఎత్తికి ఏడాదికి ఒక్కసారి పొద్దునానికి పోయి.
ಯಾವ ಜಮೀನ್ಲ ದೇವಸ್ಥಾನ ಕಡೆ?
ಸರ್ಕಾರಿ ಜಮೀನು, ಸರ್ಕಾರಿ ಜಮೀನು. ఎట్లా అర్థం చేసుకోండి కదా, మాకైతే వాళ్ళు సొంతంగా ఉండిపోయినారు.
ಸಿ.
ಹೇಳಂಗಿದ್ರೆ ಹೇಳು, ಇಲ್ಲ ಸುಮ್ಮನೆ ಅಲ್ಲೇ ಗೊಣಗೊಣ.